ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಬಹುಜನ ವ್ಯಾಲೆಂಟರಿ ಫೋರ್ಸ್ bvf ಕೊಪ್ಪಳ ಜಿಲ್ಲಾ ಸಮಿತಿ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮತ್ತು ದಾದಾ ಸಾಹೇಬ್ ಕಾನ್ಸಿರಾಮ್ ಜೀರವರ ಹಾಗೂ ಪ್ರೊಫೆಸರ್ ಕೃಷ್ಣಪ್ಪನವರ ಜಯಂತಿ ಅಂಗವಾಗಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ಎಸ್ಸಿ, ಎಸ್ಟಿ, ಹಿಂದುಳಿದ ಮತ್ತು ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಹಾಗೂ ಬಹುಜನ ಸಮಾಜ ಪಾರ್ಟಿ ರಾಜ್ಯ ಅಧ್ಯಕ್ಷರು ತಮಿಳುನಾಡು ದಿವಂಗತ ಆರ್ಮ ಸ್ಟ್ರಾಂಗ್ ವಕೀಲರು ಅವರ ಸವಿ ನೆನಪಿಗಾಗಿ ರಕ್ತದಾನ ಶಿಬಿರ ಕಾರ್ಯಕ್ರಮ ಶ್ರೀ ಕೃಷ್ಣ ಸಭಾಂಗಣ ಉದ್ಘಾಟನೆಯನ್ನು ನಗರಸಭೆಯ ಮಾಜಿ ಅಧ್ಯಕ್ಷ ರಾದ ಶ್ರೀ ಶಾಮಿದ್ ಮನಿಯರ್ ನೆರವೇರಿಸಿ ನಮ್ಮ ಸಿಬಿಎಸ್ ನ್ಯೂಸ್ ಚಾನೆಲ್ಯೊಂದಿಗೆ ಮಾತನಾಡಿದರು. ಬಳಿಕ ಮನಿಯರ್ ಮಾತನಾಡಿ, ಶ್ರೀ ಶಂಕರ್ ಸಿದ್ದಾಪುರ ನೇತೃತ್ವದಲ್ಲಿ ಅತ್ಯಂತ ಮೆಚ್ಚುವ ಕಾರ್ಯಕ್ರಮ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಮಾಧ್ಯಮ ಅಕಾಡೆಮಿ ಸದಸ್ಯ ಕೆ ನಿಂಗಜ್ಜ.
ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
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 ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿನ್ನಾಣೆ.
ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿನ್ನಾಣೆ.
ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ನಾಗಕುಲದ ನನ್ನವರ ಚರಿತೆಯ ನಾಳಿನ ಪುಟದಲ್ಲೂ ಬರೆಯುವೆವು.
ನಾಗಕುಲದ ನನ್ನವರ ಚರಿತೆಯ ನಾಳಿನ ಪುಟದಲ್ಲೂ ಬರೆಯುವೆವು.
ನಾಡಿನುದ್ದಕ್ಕೂ ನೀಲಿ ಬಾವುಟ ಅಭಿಮಾನದಿ ಎತ್ತಿಡಿಯುವೆವು.
ನಾಡಿನುದ್ದಕ್ಕೂ ನೀಲಿ ಬಾವುಟ ಅಭಿಮಾನದಿ ಎತ್ತಿಡಿಯುವೆವು.
ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿನ್ನಾಣೆ.
ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿನ್ನಾಣೆ.
ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ನಿನ್ನ ಜೀವಿತದ ಆ ಸಂಘರ್ಷ ಈ ಎದೆಯಲ್ಲಿ ತುಂಬಿದೆ ಹರ್ಷ.
ನಿನ್ನ ಜೀವಿತದ ಸಂಘರ್ಷ ಈ ಎದೆಯಲ್ಲಿ ತುಂಬಿದೆ ಹರ್ಷ.
ನಿನ್ನ ಹೋರಾಟದ ಕೀರ್ತಿ ಈ ಮನದಲ್ಲಿ ತಂದಿದೆ ಸ್ಫೂರ್ತಿ.
ನಿನ್ನ ಹೋರಾಟದ ಕೀರ್ತಿ ಈ ಮನದಲ್ಲಿ ತಂದಿದೆ ಸ್ಫೂರ್ತಿ.
ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿನ್ನಾಣೆ.
ಶಪಥಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿನ್ನಾಣೆ.
ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
మీ తెలివి, మీ సహనం, మీ త్యాగం, మీ సాహసం లేకుంటే మేము ఏనాడో బుగ్గైపోతుంటిమో ఈ భరత భూమిలోనే మసి బొగ్గైపోతుంటిమో.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ದಾದಾ ಸಾಹೇಬ್ ಕಾನ್ಶಿ ರಾಮ್ಜೀರವರ ಹಾಗೂ ಪ್ರೊಫೆಸರ್ ಕೃಷ್ಣಪ್ಪರ ಜಯಂತಿ ಅಂಗವಾಗಿ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಹಾಗೂ ವಿಶೇಷತೆ ಬಹಳ ವಿಶೇಷ ವಿಶೇಷತೆ ಆಗಿರ್ತಕ್ಕಂಥ ಕಾರ್ಯಕ್ರಮವನ್ನು ನಂಬಿಕೊಂಡಿರ್ತಕ್ಕಂಥ ವೇದಿಕೆ ಮೇಲೆ ಆಸೀನರಾಗಿರುವ ನಮ್ಮ ಹಿರಿಯ ಪತ್ರಕರ್ತರು ಹಾಗೂ ನಮಗಿರುವ ಮಾರ್ಗದರ್ಶಕರು ಅಂದರೆ ತಪ್ಪಾಗಲಿಕ್ಕಿಲ್ಲ, ಲಿಂಗಜ್ಜನವರೇ, ಅಣ್ಣವರೇ ಹಾಗೂ ನಮ್ಮ ನಗರಸಭೆಯ ಸದಸ್ಯರಾದಂಥ ಸೋಮನಾಥ್ ಭಂಡಾರಿ ಅವರೇ ಹಾಗೂ ಕಾಳಿಯವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯ ಅತಿಥಿಗಳೇ, ಇಲ್ಲಿ ಸೇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳೇ ಹಾಗೂ ಗಣ್ಯ ವ್ಯಕ್ತಿಗಳೇ, ಇವತ್ತು ದಾನಗಳಲ್ಲಿ ಸಾಕಷ್ಟು ನಾವು ದಾನ ಮಾಡ್ಬೋದು. ಯಾರಿಗಾರ ಊಟ ಇಲ್ಲ ಅಂದ್ರೆ ಊಟ ನಾವು ಮಾಡಿಸ್ಬೋದು. ಚಹಾ ಕೇಳಿದ್ರೆ ಮನೆಗೆ ಬಂದ ಅತಿಥಿಗಳಿಗೆ ಚಹಾ ಕುಡಿಸ್ಬೋದು, ಟಿಫಿನ್ ಮಾಡಿಸ್ಬೋದು. ಬಹಳ ಶ್ರೇಷ್ಠವಾದ ದಾನ ಅಂದ್ರೆ ಅದು ರಕ್ತದಾನ. ಯಾಕಂದ್ರೆ ಅದ್ರದ್ದು ಅವಶ್ಯಕತೆ ಯಾರಿಗಿರುತ್ತೆ ಅವರಿಗೆ ಅದರದ ಬೆಲೆ ಗೊತ್ತಾಗುತ್ತೆ. ಯಾಕಂದ್ರೆ ಒಬ್ಬ ಮನುಷ್ಯನ ರಕ್ತ ಇನ್ನೊಬ್ಬ ಮನುಷ್ಯಕ್ಕೆ ಬರಂಗಿಲ್ಲ, ಒಬ್ಬ ಮನುಷ್ಯನ ರಕ್ತ ಇನ್ನೊಬ್ಬ ಮನುಷ್ಯಕ್ಕೆ ಬರಂಗಿಲ್ಲ. ಮತ್ತೆ ಗ್ರೂಪ್ ಅವ್ರು ಚೆಕ್ ಮಾಡ್ಬೇಕು, A positive, A B positive, O positive. ಒಂದು ಉದಾಹರಣೆ ಮೊನ್ನೆ ಮೊನ್ನೆ ಒಂದು ನಡೀತು, ಎ ಬಿ ಪಾಸಿಟಿವ್ ಬೇಕಾಗಿತ್ತು. ನಾವೇ ಶಂಕರಿಗೆ ಹೇಳಿದ್ವಿ, ಅವ್ರಿಗೆ ಹೇಳಿದ್ವಿ, ಒಂದು ಇಪ್ಪತ್ತು ಮಂದಿ ಟೆಸ್ಟ್ ಮಾಡಿಸಿದ್ವಿ. ಎ ಬಿ ಪಾಸಿಟಿವ್ ಬಹಳ ಮುಖ್ಯವಾದಂಥ ಬ್ಲಡ್ ಅದನ್ನು ಸಿಗಲಿಲ್ಲ. ಕೊನೆಗೆ ಒಬ್ಬ ಬಂದು ಜುಲೈನಗರದಿಂದ ಕೊಟ್ಟ. ಹಾಗಾಗಿ ಇದ್ದ ರಕ್ತದಾನ ಬಹಳ ಪ್ರಮುಖವಾದದ್ದು. ಒಂದೊಂದು ರೋಗಿಗಳು, ಒಂದೊಂದು ಪೇಷಂಟ್ಗಳು ಹೆಂಗಿರುತ್ತವೆ, ನಾವಿವತ್ತು ವಿದ್ಯಾರ್ಥಿಗಳು ಎಲ್ಲರೂ ಕುಂತಿರ್ತೀವಿ, ಎಲ್ಲರೂ ತಾವು ಇದ್ದೀರಿ, ರಕ್ತ ಬೇಕು ಗ್ರೂಪ್ ಅಷ್ಟೇ ಹೇಳ್ತೀವಿ ನಾವು. ಈಗ ಒಬ್ಬರಿಗೆ ಅವಶ್ಯಕತೆ ಇತ್ತು, ಒಬ್ಬರಿಗೆ ಮುಸಲ್ಮಾನರು ಬೇಕಾಗಿತ್ತು, ಒಬ್ಬ ಸೇಟ್ರು ಕೊಟ್ಟ. ಜಾತಿ ಕೇಳಂಗಿಲ್ಲ. ಏ ದೋಸ್ತ ಓ ಪಾಸಿಟಿವ್ ಐತೇನೋ, ಬಿ ಪಾಸಿಟಿವ್ ಐತೇನೋ, ಎ ಬಿ ಪಾಸಿಟಿವ್ ಐತೇನೋ ಅಂತ ಕೇಳ್ತೀವಿ. ಆದ್ರೆ ಆ ರಕ್ತ ಕೊಡಿರ್ತಕ್ಕಂಥ ಅವನ ಹೆಸರು ಕೇಳಂಗಿಲ್ಲ ನಾವು. ಯಾಕಂದ್ರೆ ಅದು ನಮಗೆ ಅವಶ್ಯಕತೆ ಇರ್ತದೆ, ಅದು ನಮಗೆ ಅವಶ್ಯಕತೆ ಇರ್ತದೆ. ಜಾತಿ ಕೇಳಂಗಿಲ್ಲ, ಏ ಜಲ್ದಿ ಕರ್ಕೊಂಬ ಅಂತ. ಅವ್ನು ಬೇಡ ಕೊಡೋ ರಕ್ತ ಕೊಡೋವರೆಗೂ ಅವನಿಗೆ ಎಳ್ನೀರು ಕುಡಿಸ್ತೀವಿ, ಸೇಬಣ್ಣು ತಿನ್ನಿಸ್ತೀವಿ, ಹಣ ಅದು ತಿನ್ನೋಣ ಇದು ತಿನ್ನೋಣ ಅಂತೇಳಿ. ಅದು ಮನುಷ್ಯನ ಪ್ರಕೃತಿ. ನಾವು ಬ್ಲಡ್ ತಗೊಂಡು ನಮ್ಮ ಮನೆಗೆ ಆಗಲಿ ಕುಟುಂಬದವ್ರಿಗೆ ಯಾರಿಗಾರ ಬೇಕಾದಾಗ ನಾವು ಕೊಟ್ಬಿಡ್ತೀವಿ.
ಅದೇ ಹಬ್ಬ ಹುಣ್ಣಿಮೆ ಯಾವ್ದಾರ ಹಬ್ಬ ದಿನಗಳು ಬರಲಿ, ಅವ್ನು ಮುಸಲ್ಮಾನ ಇದಾನ, ಇವ್ನು ಕ್ರಿಶ್ಚಿಯನ್ ಇದಾನ, ಅವ್ನು ಮಾದಿಗ ಇದಾನ, ಇವ್ನು ಚಲವಾದಿ, ಇವು ಜಾತಿ ಬರ್ತಾವ. ಅದೇ ರಕ್ತದ ಅವಶ್ಯಕತೆ ಬಿದ್ದಾಗ ಜಾತಿನೇ ಕೇಳಂಗಿಲ್ಲ, ಎಲ್ಲೆಲ್ಲೋ ಹಾಕ್ತಿರ್ತಾರ, ಗ್ರೂಪ್ನಾಗ ಹಾಕ್ತಿರ್ತಾರ. ಬಹಳ ತುರ್ತಾಗಿದೆ, ಓ ಪಾಸಿಟಿವ್ ಬೇಕು, ಬಿ ಪಾಸಿಟಿವ್ ಬೇಕು, ಇಂಥವ್ರದೇ ಹೆಸರು ಬೇಕಂತೇಳಿ ಯಾರು ಹಾಕೋದಿಲ್ಲ ನಾವು. ಯಾಕಂದ್ರೆ ಅದರ ಅವಶ್ಯಕತೆ ನಮಗಿರುತ್ತೆ. ಹಾಗಾಗಿ ಈ ಒಂದು ಸಂಘಟನೆ ಮಾಡಿರ್ತಕ್ಕಂಥವ್ರು ಶಂಕರ್ ಸಿದ್ದಾಪುರ ಶಂಕರ್ ಮತ್ತು ಅವ್ರ ಬಳಗಕ್ಕೆ ನಾನು ಎರಡು ಕೈ ಮುಗಿದಕ್ಕೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇದು ಬಹಳ ಮುಖ್ಯವಾದದ್ದು. ನಾವು ಬೇಕಾದ್ ಮಾಡ್ಬೋದು, ಬೇಕಾದ್ ಕೊಡ್ಬೋದು, ದುಡ್ಡು ಬೇಕಾದ್ರೆ ಸಾವಿರ ರೂಪಾಯಿ ತೆಗೆದು ಕೊಡ್ಬೋದು, ಎರಡು ಸಾವಿರ ಕೊಡ್ಬೋದು, ಐದು ಸಾವಿರ ಕೊಡ್ಬೋದು. ಒಂದೊಂದು ಗ್ರೂಪ್ ಬ್ಲಡ್ ಸಿಗ್ಬೇಕಂದ್ರೆ ಬಹಳ ಕಷ್ಟ ಇರುತ್ತೆ. ಅದು ಬ್ಲಡ್ ಬ್ಯಾಂಕ್ನಲ್ಲಿ ಹೋಗ್ಬಿಡ್ರಿ ನೀವು, ಇಲ್ಲ ಸ್ಟಾಕ್ ಇಲ್ಲ ಅಂದ್ರೆ, ಇದೇ ಎ ಬಿ ಪಾಸಿಟಿವ್ ಬೇಕಾಗಿತ್ತು, ಸ್ಟಾಕ್ ಇಲ್ಲ ಅಂದ್ರೆ ಎರಡು ಮೂರು ಕಡೆ, ಇಲ್ಲಾಂದ್ರೆ ಒಬ್ರು ಕರ್ಕೊಂಬರ್ರಿ, ಅವ್ರದ್ದು ಯಾವ ಗ್ರೂಪ್ ಐತೆ ಅವ್ನು ತಗೊಂಡು ನಾವು ಕೊಡ್ತೀವಿ ಅಂತೇಳಿ. ಹಾಗೆ ಬಹಳ ಮುಖ್ಯವಾದದ್ದು ನಮಗೆ ಮನುಷ್ಯನಿಗೆ ಯಾವುದು ಜಾತಿ ಗೀತಿ, ಕೆಲವರು ಸುಮ್ಮನೆ ಮೈಂಡ್ ಡೈವರ್ಟ್ ಮಾಡ್ತಾರೆ. ಅದೆಲ್ಲ ತಾವು ಇನ್ನೂ ಚಿಕ್ಕವರಿದ್ದರು ವಿದ್ಯಾರ್ಥಿಗಳು, ತಮ್ಮ ಭುಜದ ಮೇಲೆ ನಮ್ಮ ದೇಶ ನಿಂತಿದೆ, ಯಾವುದೇ ಜಾತಿ ವ್ಯಾಪ್ತಿ ಮಾಡಲಾರ್ದೆ ಇವತ್ತು ಇಂಥವೆಲ್ಲ ಕಾರ್ಯಕ್ರಮಗಳನ್ನು ತಾವು ಇಲ್ಲಿ ನೋಡಿ ಮುಂದೆ ತಮ್ಮ ಮನೆಯಲ್ಲಿ ಕುಟುಂಬದವರಿಗೆ ಚರ್ಚೆ ಮಾಡಬೇಕು ಯಾವತ್ತಿಗೂ. ಯಾಕಂದ್ರೆ ಬಹಳಷ್ಟು ಶ್ರೇಷ್ಠವಾದ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಅಂದರೆ ಅದು ರಕ್ತದಾನ ಅಂತೇಳಿ ನಾನು ಹೇಳ್ಕೊಳ್ತೇನೆ. ಹಾಗಾಗಿ ಇಲ್ಲೆಲ್ಲ ನಮಗೆ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಈ ಸಂಘದವರಿಗೂ ಬಹಳಷ್ಟು ಕಾರ್ಯಕ್ರಮಗಳು ಸಿದ್ದಾಪುರ ಶಂಕರ್ ಮಾಡ್ತಿರ್ತಾರೆ. ಯಾವುದೋ ಪುಸ್ತಕ ವಿತರಣೆ ಆಯ್ತು, ಇನ್ನೊಂದು ಕಾರ್ಯಕ್ರಮ ಆಯ್ತು, ಜಯಂತಿಗಳು. ಆದರೆ ಇಷ್ಟು ಕಾರ್ಯಕ್ರಮಗಳಲ್ಲಿ ಈ ಕಾರ್ಯಕ್ರಮ ಇಲ್ಲಿ ಏನು ನೀವು ಬ್ಲಡ್ ಕೊಟ್ಟಿರ್ತೀರಿ, ಆ ಬ್ಲಡ್ ಬ್ಯಾಂಕ್ನವರು ಯಾರ್ಯಾರಿಗೆ ಕೊಟ್ಟಿರ್ತಾರೆ ಅವ್ರು ನಿಮಗೆ ನೆನೆಸ್ತಾರ, ಯಾರೋ ಪುಣ್ಯಾತ್ಮ ನಮ್ಮ ಅವಶ್ಯಕತೆ ಇತ್ತು ಇಂಥ ಗ್ರೂಪ್ ಬ್ಲಡ್ ಇಲ್ಲಿ ಸಿಕ್ಕೈತಪ್ಪ ಅಂತೇಳಿ. ಬಟ್ ಅವ್ರು ಯಾರಿಗೆ ಹೋಗಿ ಕೊಟ್ಟಿರ್ತಾರೆ, ಬ್ಲಡ್ ಬ್ಯಾಂಕ್ನವರು ಅವರು ಯಾರಿಗೆ ಕೊಟ್ಟಿರ್ತಾರೆ, ಕೊಟ್ಟಿರ್ತಕ್ಕಂಥ ಶಂಕರ್ ಕೊಟ್ಟಾನ, ಹೊನ್ನೂರು ಕೊಟ್ಟಾನ, ರುದ್ರ ಕೊಟ್ಟಾನ, ಅದೆಲ್ಲ ಗೊತ್ತಿರಂಗಿಲ್ಲ ಅವ್ರಿಗೆ. ಆ ಜಾತಿನೂ ಬರೆಯಂಗಿಲ್ಲ. ಅದ್ರ ಮೇಲೆ ಈಗ ಅವ್ರು ಪ್ಯಾಕ್ ಮಾಡ್ತಾರ, ಪ್ಯಾಕ್ ಮಾಡಿ ಗ್ರೂಪ್ ಹಾಕ್ತಾರ, ಗ್ರೂಪ್ ಹಾಕಿ ಏನೈತಲ್ಲ ವೈಟ್ ಪ್ರೆಷರ್ನಲ್ಲಿ ಇಟ್ಬಿಡ್ತಾರೆ. ಹಾಗಾಗಿ ಬಹಳ ಅವಶ್ಯಕತೆ ಆದಂಥ ಒಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರಿ. ನಾ ಎಲ್ಲರಿಗೂ.
ಬಹುಜನ ಸಮಾಜ ಪಕ್ಷದ ಸಂಘಟನೆಯಾಗಿರುವ ಬಿ ವಿ ಎಫ್ನ ಈ ಒಂದು ಕಾರ್ಯಕ್ರಮ ತಮಿಳುನಾಡಿನ ಪಿ ಎಸ್ ಪಿ ಪಕ್ಷದ ಅಧ್ಯಕ್ಷರಾಗಿದ್ದ ಅರುಣ್ ಸ್ಟ್ರಾಂಗ್ ಅವರ ಇತ್ತೀಚೆಗೆ ಕಗ್ಗೊಲೆ ಆಗುತ್ತೆ.
ಇಡೀ ದೇಶವೇ ಆರ್ಮ್ಸ್ಟ್ರಾಂಗ್ ಅವರ ಕುಟುಂಬದ ಪರವಾಗಿ ನಿಲ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡುತ್ತೆ. ಸ್ವತಃ ಅಕ್ಕ ಮಾಯಾವತಿಯವರು ಸಹ ತಮಿಳುನಾಡಿನ ಆರ್ಮ್ಸ್ಟ್ರಾಂಗ್ ಅವರ ನಿವಾಸಕ್ಕೆ ಹೋಗಿ ಅವರ ಕುಟುಂಬಕ್ಕೆ ಮತ್ತು ಆ ಪಕ್ಷದ ಕಾರ್ಯಕರ್ತರಿಗೆ ಸಾಂತ್ವನ ಹೇಳ್ತಕ್ಕಂಥ ಕೆಲಸ ಮಾಡ್ತಾರೆ. ಸತ್ಯ ಮಾರ್ಗದಲ್ಲಿ ನಿಷ್ಠುರವಾಗಿ ನಡೀತಕ್ಕಂಥವರಿಗೆ ಈ ದೇಶದ ಪಟ್ಟಭದ್ರರು ಕೊಡ್ತಕ್ಕಂಥ ಶಿಕ್ಷೆ ಕೊಲೆ. ಆ ಒಂದು ಘಟನೆಯನ್ನ ಆರ್ಮ್ಸ್ಟ್ರಾಂಗ್ ಅನುಭವಿಸಿದ್ದಾರೆ. ಆ ಕುಟುಂಬಕ್ಕೆ ಇವತ್ತು ನಾವು ಸಾಂತ್ವನವನ್ನು ಹೇಳಬೇಕು. ಆರ್ಮ್ಸ್ಟ್ರಾಂಗ್ ಅವರ ಕುಟುಂಬ ನೈತಿಕವಾದಂತಹ ಧೈರ್ಯವನ್ನು ಕೊಡಬೇಕು. ಜೊತೆಗೆ ಅವರ ಕೊಲೆಯನ್ನ ಭೇದಿಸ್ತಕ್ಕಂಥ ಕೆಲಸವನ್ನ ಅಲ್ಲಿಯ ಸರ್ಕಾರ ಮಾಡಲ್ಲ, ಅದನ್ನ ಕೇಂದ್ರ ಸರ್ಕಾರ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನ ಇವತ್ತು ಮಾಡ್ತಾ ಈ ಒಂದು ಪ್ರತಿಭಾ ಪುರಸ್ಕಾರ, ರಕ್ತದಾನ ಕಾರ್ಯಕ್ರಮ ಮತ್ತು ಆರ್ಮ್ಸ್ಟ್ರಾಂಗ್ ಅವರನ್ನ ಸ್ಮರಣೆ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನಮ್ಮೆಲ್ಲರ ನೆಚ್ಚಿನ ರಾಜಕೀಯ ಮುಖಂಡರಾಗಿರ್ತಕ್ಕಂಥ ಶಾಮೀರ್ ಮನೆಯಾರವರೇ, ಕಾನೂನು ವ್ಯವಸ್ಥೆಯಲ್ಲಿ ತಮ್ಮದೇ ಆದಂಥ ಜ್ಞಾನದ ಮೂಲಕ ಯುವಜನರಿಗೆ ಸಂವಿಧಾನ ಮತ್ತು ಕಾನೂನನ್ನ ಬೋಧಿಸ್ತಕ್ಕಂತಹ ನಮ್ಮ ಯುವ ನ್ಯಾಯವಾದಿಯಾಗಿರ್ತಕ್ಕಂತಹ ನಾಗರಾಜ್ ಗುತ್ತೇದಾರ್ ಸರ್ ಅವರೇ, ಅದೇ ತರನಾಗಿ ಸುದರ್ಶನ್ ವೈದ್ಯ ಹಿರಿಯ ಪತ್ರಕರ್ತರೇ ರಮೇಶ್ ಕಾಳಿ ಅವರೇ, ಕೆ ಎಸ್ ಮೈಲಾರಪ್ಪನವರೇ, ಬಿ ಎಸ್ ಪಿ ಜಿಲ್ಲಾಧ್ಯಕ್ಷರೇ, ಶರಣಪ್ಪ ಅಕ್ಕಂಡಿ ಮುಖ್ಯ ಗುರುಗಳೇ, ಸೋಮನಾಥ್ ಭಂಡಾರಿ ನಗರಸಭಾ ಸದಸ್ಯರೇ, ಮುಸ್ಲಿಂ ಸಮಾಜದ ಧರ್ಮಗುರುಗಳೇ, ನಂತರ ಇಲ್ಲಿ ನೆರೆದಿರುವ ನನ್ನ ವಿದ್ಯಾರ್ಥಿನಿ ಬಂಧುಗಳೇ, ವಿದ್ಯಾರ್ಥಿಗಳೇ, ಪ್ರತಿಭಾ ಪುರಸ್ಕಾರದಲ್ಲಿ ಸನ್ಮಾನವನ್ನು ಸ್ವೀಕರಿಸ್ತಕ್ಕಂಥ ಎಲ್ಲ ಪ್ರತಿಭಾನ್ವಿತರೇ, ಆರ್ಮ್ಸ್ಟ್ರಾಂಗ್ ಅವರ ನೆನಪಿನಲ್ಲಿ ರಕ್ತದಾನ ಮಾಡಲು ಬಂದಿರುವ ರಕ್ತದಾನಿಗಳೇ, ಈ ಬೆಳಗಿನ ಅದ್ಭುತವಾದಂತಹ ಕಾರ್ಯಕ್ರಮ ವೈಚಾರಿಕತೆಯಿಂದ ಕೂಡಿದ್ದು ನನಗಂತೂ ಬಹಳ ಸಂತೋಷವಾಗಿದೆ. ನಮ್ಮ ದೇಶವನ್ನ ವಿಶ್ವಮಟ್ಟದಲ್ಲಿ ಗುರು ಆಗಲು ಕಾರಣೀಕರ್ತರಾಗಿರ್ತಕ್ಕಂಥ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರನ್ನ, ಈ ದೇಶದ ಬಹುಜನ ಶಕ್ತಿಯನ್ನ, ಬಹುಜನರು ಒಂದಾದರೆ, ಸಂಘಟಿತರಾದರೆ ಏನೆಲ್ಲ ಮಾಡಬಹುದು ಅಂತಕ್ಕಂಥ ಶಕ್ತಿಯನ್ನ ತೋರಿಸತಕ್ಕಂಥ ಕಾಂಶಿರಾಮ್ ಸರ್ ಅವರಿಗೆ ಹತ್ತೊಂಬತ್ತು ನೂರ ಎಂಬತ್ತರ ದಶಕದಲ್ಲಿ ಕನ್ನಡ ನಾಡಿನ ಮೂಲಕ ಎಲ್ಲ ಶೋಷಿತ ಸಮುದಾಯಗಳು, ಎಸ್ ಸಿ ಎಸ್ ಟಿ ಅಲ್ಲದೆ ಒ ಬಿ ಸಿ ಸೇರಿದಂತೆ ಎಲ್ಲ ಸಮುದಾಯಗಳನ್ನು ಸಂಘಟಿಸಿ ಗ್ರಾಮ ಗ್ರಾಮದಲ್ಲೂ ನಗರ ನಗರದಲ್ಲೂ ದಲಿತ ಪರ ಸಂಘಟನೆ ಅಂತ ಏನೋ ಕರಿತೀವಿ, ಅದನ್ನು ಸ್ಥಾಪಿಸ ಸ್ಥಾಪಿಸಿ ಇವತ್ತು ಎಲ್ಲ ಶೋಷಿತರು ಬಹುಜನರು ತಲೆ ಎತ್ತಿ ತಿರುಗುವಂತೆ ಮಾಡಿರ್ತಕ್ಕಂತಹ ಪ್ರೊಫೆಸರ್ ಕೃಷ್ಣಪ್ಪನವರ ಸ್ಮರಣೆಯನ್ನು ಮಾಡ್ತಾ ಬಿ ವಿ ಎಫ್ ಸಂಘಟನೆಯವರು ಇವತ್ತು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಯಾರ್ಯಾರು ಅತಿ ಹೆಚ್ಚು ಅಂಕಗಳನ್ನು ಪಡೆದಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಸನ್ಮಾನಿಸ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದು ಬಹಳ ಅದ್ಭುತವಾದ ಕಾರ್ಯಕ್ರಮ. ಯಾವಾಗಲೂ ನಮ್ಮ ಶಂಕರ್ ಸಿದ್ದಾಪುರ್ ಈ ತಂಡದವರು ಇಂಥ ವೈಚಾರಿಕ ಕಾರ್ಯಕ್ರಮಕ್ಕೆ ಆದ್ಯತೆ ನೀಡುವ ಮೂಲಕ ನಮ್ಮನ್ನೆಲ್ಲ ಮುಖ್ಯವಾಹಿನಿಗೆ ಕರ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಡೀ ದೇಶದಲ್ಲಿ ಎಲ್ಲರೂ ಇಂಗ್ಲಿಷರ ವಿರುದ್ಧ ಹೋರಾಡ್ತಕ್ಕಂಥ ಸಂದರ್ಭದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರು ನನ್ನ ಜನರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ, ದೊರೆಯದೇ ಇರ್ತಕ್ಕಂಥ ಸ್ವಾತಂತ್ರ್ಯವನ್ನ ಕೊಡಿಸಲು ಅವರು ಅಕ್ಷರ ಕ್ರಾಂತಿಯ ಮುಖಾಂತರ ಇಂಗ್ಲಿಷ್ ಸರ್ಕಾರದ ಕಣ್ಣು ತೆರೆಸ್ತಕ್ಕಂಥ, ಜೊತೆಗೆ ನಮ್ಮ ದೇಶದಲ್ಲಿರ್ತಕ್ಕಂಥ ಪಟ್ಟಭದ್ರರ ಎಚ್ಚರಿಸ್ತಕ್ಕಂಥ ಕೆಲಸವನ್ನ ಅವರು ಜನಿಸಿದ ಅವಧಿಯಲ್ಲಿ ಮಾಡಿದ್ರು ಅನ್ನೋದು ನಮಗೆಲ್ಲ ಅತ್ಯಂತ ಖುಷಿಯ ವಿಷಯ. ನಿಮಗೆ ಗೊತ್ತಿರಲಿಕ್ಕೆ ಸಾಕು, ಇಂಗ್ಲೆಂಡಿನ ರಾಣಿ ಜೊತೆ ಊಟ ಮಾಡೋದು ಅಂದ್ರೆ ಪ್ರತಿಷ್ಠೆಯ ಕೆಲಸ. ದುಂಡು ಮೇಜಿನ ಪರಿಷತ್ ಸಂದರ್ಭದಲ್ಲಿ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ನೀಡುವ ಸಂದರ್ಭದಲ್ಲಿ ಇಂಗ್ಲಿಷರು ದುಂಡು ಮೇಜಿನ ಪರಿಷತ್ತಿನ ಸಭೆಯನ್ನು ಮಾಡ್ತಾರೆ. ಆ ಸಭೆಗೆ ಭಾರತದಿಂದ ಗಾಂಧಿಯನ್ನ ಆಹ್ವಾನ ಮಾಡ್ತಾರೆ ರಾಣಿಯವರು, ಇಂಗ್ಲೆಂಡಿನ ರಾಣಿಯವರು. ಇನ್ನೊಂದು ಅತ್ಯಂತ ಗೌರವ ಸಂಗತಿ ಅಂದ್ರೆ ಡಾಕ್ಟರ್ ಅಂಬೇಡ್ಕರ್ ಅವರನ್ನ ಆ ಒಂದು ಸಭೆಗೆ ಆಹ್ವಾನ ಮಾಡ್ತಾರೆ. ಅಂಬೇಡ್ಕರನ್ನ ಆಹ್ವಾನ ಮಾಡೋದು ಈ ದೇಶದ ಪಟ್ಟಭದ್ರರಿಗೆ ಇಂಟ್ರೆಸ್ಟ್ ಇರಲಿಲ್ಲ. ಯಾಕೆ ಮಾಡ್ತಾರೆ ಅಂಬೇಡ್ಕರ್ನ, ನಮ್ಮ ದೇಶದ ಪರವಾಗಿ ಗಾಂಧಿ ಅವರಿದ್ದಾರಲ್ಲ ಅಂತ ಹೇಳಿ. ಆದರೆ ಇಂಗ್ಲೆಂಡ್ ರಾಣಿಗೆ ಗೊತ್ತಿತ್ತು, ಇಂಗ್ಲೆಂಡಿನ ಜನರಿಗೆ ಗೊತ್ತಿತ್ತು, ಭಾರತ ಹಲವು ಸಂಸ್ಕೃತಿ, ಹಲವು ಭಾಷೆ, ಹಲವು ಪ್ರಾಂತ್ಯ, ಹಲವು ಜಾತಿಗಳಿಂದ ಜರ್ಜರಿತವಾಗಿರ್ತಕ್ಕಂಥ ಒಂದು ಸಮಾಜವಿದೆ. ಆ ಸಮಾಜದಲ್ಲಿ ಕೆಲವು ವರ್ಗದವರು ಬಹುಸಂಖ್ಯಾತರನ್ನ ಸಮಾಜದಿಂದ ಹೊರಗಿಟ್ಟು ಕೆಲಸ ಮಾಡ್ತಾರೆ. ನಾವು ಸ್ವಾತಂತ್ರ್ಯ ಬರೀ ಸ್ವಾತಂತ್ರ್ಯ ಕೊಟ್ಟರೆ ಆಗಲ್ಲ, ಬಹುಜನರು ಸಮಾಜದಿಂದ ಸೌಲಭ್ಯಗಳಿಂದ ವಂಚಿತರಾದವರು ಮುಖ್ಯವಾಹಿನಿಗೆ ಬರಬೇಕಂದ್ರೆ ಅಂಬೇಡ್ಕರ್ ಅವರ ಸಲಹೆ ಸೂಚನೆ ಅಗತ್ಯ ಅಂತಕ್ಕಂಥ ಮನವರಿಕೆ ಆಗಿರ್ತಕ್ಕಂಥ ಇಂಗ್ಲೆಂಡ್ ರಾಣಿಯವರು ಅಂಬೇಡ್ಕರ್ ಅವರನ್ನು ಸಹ ದುಂಡು ಮೇಜಿನ ಪರಿಷತ್ ಸಭೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ವಿಶೇಷ ಆಹ್ವಾನ ಕೊಡ್ತಾರೆ. ಅದು ನಮಗೆ ಸಂತೋಷದ ವಿಷಯ. ಅಂದಿನಿಂದ ಆರಂಭ ಆಗಿರ್ತಕ್ಕಂಥ ಈ ಬಹುಜನ ಮುಖ್ಯವಾಹಿನಿಗೆ ತರ್ತಕ್ಕಂಥ ಕಾರ್ಯ ಸ್ವಾತಂತ್ರ್ಯ ನಂತರ ಸಂವಿಧಾನ ಅನುಷ್ಠಾನಗೊಂಡ ನಂತರವೂ ಸಹ ಈಗಲೂ ನಡೀತಾ ಇದೆ. ನುಂದುಮೇಜಿನ ಪರಿಷತ್ತಿನ ಸಭೆಯ ನಂತರವೂ ಸೈಮನ್ ಕಮಿಷನ್ ಬರುತ್ತೆ ಈ ದೇಶಕ್ಕೆ. ಸೈಮನ್ ಕಮಿಷನ್ ಅಂದ್ರೆ ಅಂಬೇಡ್ಕರ್ ಒಂದು ಒಂದು ಬೇಡಿಕೆ ಇಡ್ತಾರೆ, ಆಯ್ತು ನೀವು ದೇಶಕ್ಕೆ ಸ್ವಾತಂತ್ರ್ಯ ಕೊಡ್ತೀರಿ, ನನ್ನ ಜನರಿಗೆ ಏನ್ ಕೊಡ್ತೀರಿ ಅಂತ, ಬಹುಸಂಖ್ಯಾತರಿಗೆ ಏನ್ ಕೊಡ್ತೀರಿ, ಬಹು ಜನರಿಗೆ ಏನ್ ಕೊಡ್ತೀರಿ. ಈಗಲೂ ನಮ್ಮ ಜನರು ಒಂದು ದೇವಸ್ಥಾನಕ್ಕೆ ಹೋಗಕ್ ಆಗ್ತಾ ಇಲ್ಲ, ಒಂದು ಕೆರೆಗಳಿಗೆ ಹೋಗಕ್ ಆಗ್ತಾ ಇಲ್ಲ, ಸಾರ್ವಜನಿಕ ಸ್ಥಳಕ್ಕೆ ಹೋಗಕ್ ಆಗ್ತಾ ಇಲ್ಲ. ಆದ್ದರಿಂದ ನಮಗೆ ದ್ವಿ ಮತದಾನ ಕೊಡಬೇಕು, ಮೀಸಲಾತಿ ಕೊಡಬೇಕಂತ ಬೇಡಿಕೆಯನ್ನ ಅಂದೇ ಅವ್ರು ಇಡ್ತಾರೆ. ಹಂಗಿಟ್ಟ ತಕ್ಷಣಕ್ಕ ಅಂಬೇಡ್ಕರ್ ಅವರು ಭಾರತಕ್ಕೆ ಬಂದು ಧರಣಿ ಕೊಡ್ತಾರೆ, ಉಪವಾಸ ಸತ್ಯ. ನೀವೆಲ್ಲ ಮಹಾಡಿಕೆರೆಯ ಸಂದರ್ಭ ನೋಡಿರ್ಬೋದು, ಮಹಾಡಿಕೆರೆ ಸಂದರ್ಭ. ನಾನು ಹೋಗಿ ನನ್ನ ಜನರಿಗೆ ನೀರನ್ನು ಕೊಡ್ತೀನಿ, ಮಹಾಕಾಳೇಶ್ವರ ಗುಡಿಯಲ್ಲಿ ನಾನು ಪ್ರವೇಶ ಕೊಡ್ತೀನಿ ಅಂತ ಬಂದಾಗ ಸೈಮನ್ ಕಮಿಷನ್ ಇಲ್ಲಿ ಬರುತ್ತೆ. ಆಗ ಈ ದೇಶದ ಬಹುಜನರಿಗೆ ಹೇಗೆ ನಾವು ಮೀಸಲಾತಿ ಕೊಡಬೇಕು, ಹೇಗೆ ಅವರ ರಾಜಕೀಯ ಪ್ರಜ್ಞೆಯನ್ನು ಕೊಡಬೇಕು, ಹೇಗೆ ಅವರ ಸೌಲಭ್ಯ ಕೊಡಬೇಕಂತ ಚರ್ಚೆ ಆಗುತ್ತೆ. ಆದ್ದರಿಂದ ನೀವೆಲ್ಲರೂ ಅಂಬೇಡ್ಕರನ್ನು ಓದದ ಹೊರತು, ಬುದ್ಧರನ್ನ ಓದದ ಹೊರತು, ಬಸವಣ್ಣ.
ಸಮ ಸಮಾಜದ ಮಹಾನ್ ನಿರ್ಮಾತೃ, ಭವ್ಯ ಭಾರತದ ಕನಸುಗಾರ, ಮಹಾಮಾನವತಾವಾದಿ, ವಿಶ್ವರತ್ನ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೆ ಮತ್ತೋರ್ವ ರಾಜಕೀಯ ಕೀಪನಿ, ಅತಿ ವೇಗದ ರಾಜಕೀಯ ಸರದಾರ, ಬಹುಜನ ಸಮಾಜದ ಚಿಂತಕ, ಮಹಾಸಂತಕ, ಸಂತರಾಗಿರ್ತಕ್ಕಂಥ ಮಾನ್ಯವರ ದಾದಾ ಸಾಹೇಬ್ ಕಾನ್ಸಿರಾಮ್ಜಿಯವರನ್ನ, ಹಾಗೆ ಕರ್ನಾಟಕ ಕಂಡರಿಯದಂಥ ಒಬ್ಬ ಧೀಮಂತ ನಾಯಕ, ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪಕ ಆಗಿರ್ತಕ್ಕಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರನ್ನ ನೆನೆಸುತ್ತಾ ಈ ಒಂದು ಸಂದರ್ಭದಲ್ಲಿ ಆಸನರಾಗಿರ್ತಕ್ಕಂಥ ಮತ್ತು ಬಹುಜನ ವ್ಯಾಲಂಟರಿ ಫೋರ್ಸ್.